Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಇನ್ವೆಸ್ಟ್ಮೆಂಟ್ ಅನ್ನೋದೇ ಇಲ್ಲ. ಸೊ ಇದರಿಂದ ಏನೇನೆಲ್ಲ ಯೂಸ್ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ subscribers, thank you so much. Without skipping ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ then ಈ ಒಂದು ಫೇಸ್ ಪ್ಯಾಕ್ ನೀವು ಯೂಸ್ ಮಾಡೋದ್ರಿಂದ ಮುಖಕ್ಕೆ ಗ್ಲೋ ಬರೋದಲ್ಲದೆ ಅನ್ವಾಂಟೆಡ್ ಹೇರ್ಸ್ ಕೂಡ ಹೊರಟು ಹೋಗುತ್ತೆ. ಸೊ ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ, ಗ್ಲೋಯಿ ಆಗುತ್ತೆ ಸ್ಕಿನ್. ಇದನ್ನ ದಿನ ಬಿಟ್ಟು ದಿನ ಕೂಡ ನೀವು ಹಚ್ಕೊಂಡ್ಬಿಡ್ಬೋದು, ವಾರಕ್ಕೆ ಎರಡು ಸಾರಿ ಕೂಡ ಹಚ್ಕೊಂಡ್ಬಿಡ್ಬೋದು. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನೇನೆಲ್ಲ ಬೆನಿಫಿಟ್ಸ್ ಅಂತ. ಸೊ ಬನ್ನಿ ಹಾಗಾದರೆ ಇದನ್ನ ಯಾವುದರಿಂದ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಫ್ರೆಶ್ ಬೌಲಲ್ಲಿ ನನಗೆ ಬೇಕಾಗಿರೋದು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಪಕೋಡ ಹಿಟ್ಟು ಅಂತ ಅಂತಾರಲ್ಲ ಅದು. ನೆಕ್ಸ್ಟ್ ಇದಕ್ಕೇ ನಾನು ಹಸಿ ಹಾಲನ್ನು ಒಂದರಿಂದ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಹಾಲು ವಿತ್ ಕೆನೆ ಕೂಡ ನೀವು ಹಾಕೊಂಡ್ಬಿಡ್ಬೋದು. ಇಲ್ಲ ಕೆನೆ ಇಲ್ಲ ಅಂತ ಅನ್ನೋರು ಹಾಗೆ, ಅಂದರೆ ಕೆನೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹಸಿ ಹಾಲು ನಮ್ಮಲ್ಲಿ ಈಗ ಅವೈಲಬಿಲಿಟಿ ಇಲ್ಲ ಅಂತ ಅನ್ನೋರು ಕಾದಾರಿದ ಹಾಲನ್ನು ಕೂಡ ನೀವು ಹಾಕೊಂಡ್ಬಿಡ್ಬೋದು. ಕಾದಾರಿದ ಹಾಲಲ್ಲಿ ಒಬ್ವಿಯಸ್ಲಿ ಕೆನೆ ಅನ್ನೋದು ಇದ್ದೇ ಇರುತ್ತೆ. ಕೆನೆ ನಮ್ಗೆ ಆಗಲ್ಲ, ನಮ್ಮ ಸ್ಕಿನ್ನಿಗೆ ಆಗಬರಲ್ಲ ಅಂತ ಅನ್ನೋರು ಕೆನೆ ಇಲ್ಲದೆ ನೀವು ಹಾಲನ್ನು ಕೂಡ ಈ ರೀತಿ ತಗೊಂಡ್ಬಿಡ್ಬೋದು. ನಾನು ಸ್ವಲ್ಪ ಕೆನೆಯುಕ್ತ ಹಾಲನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಅಪ್ಲೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊ. ಸೊ ಬನ್ನಿ ಹಾಗಾದರೆ ಈ ಒಂದು ಫೇಸ್ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ. ನೀವು ನೋಡಿದ್ರೆ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಕಡಲೆ ಹಿಟ್ಟು ಹಾಗೂ ಹಸಿ ಹಾಲು. ಹಸಿ ಹಾಲು ನಮ್ಮಲ್ಲಿ ಅವೈಲಬಿಲಿಟಿ ಇಲ್ಲ ಅಂತಂದರೆ ಬೆಳಗ್ಗೆ ಹಾಲು ಕಾಯಿಸೋದಕ್ಕಿಂತಲೂ ಮುಂಚೆ ಒಂದು ಎರಡು ಸ್ಪೂನಷ್ಟು ಎತ್ತಿಟ್ಕೊಂಡ್ಬಿಟ್ರೆ ಸಾಕೆ ಸಾಕು. ಇಲ್ಲ ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ಅಂದವರು ನೋ ಪ್ರಾಬ್ಲಮ್, ಕಾದಾರಿದ ಹಾಲನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ತುಂಬಾ ಫ್ಲೆಕ್ಸಿಬಿಲಿಟಿ ಇರುವಂತಹ ಫೇಸ್ ಪ್ಯಾಕ್ ನಾನಿವತ್ತು ಬಳಸ್ತಾ ಇರೋದು. ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಇನ್ ಒನ್ ಯೂಸ್. ಇದನ್ನ ನೀವು ಡೈಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು ಟು ಗೆಟ್ ಬೆಸ್ಟ್ ರಿಸಲ್ಟ್ಸ್. ಇಲ್ಲ ದಿನ ಬಿಟ್ಟು ದಿನ ಯೂಸ್ ಮಾಡ್ಕೋಬೋದು. ಆಗೋದೇ ಇಲ್ಲ ಅಂತಂದರೆ, ಮೈ ಗಾಡ್, ನಮ್ಮಿಂದ ಆಗೋದೇ ಇಲ್ಲ ಅಂತಂದರೆ ನೀವು ವೀಕೆಂಡ್ಸಲ್ಲಿ ಟೂ ಡೇಸ್ ಸ್ಯಾಟರ್ಡೆ ಸಂಡೇ ಕೂಡ ನೀವು ಯೂಸ್ ಮಾಡ್ಕೋಬೋದು. ನನ್ನ ಕೈಲಿ ರೆಡಿ ಇದೆ. ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೇಕು, ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ ರೆಡಿ ಇದೆ. ಕೇವಲ ಎರಡೆರಡು ವಸ್ತುಗಳು.
ಈಗ ಹಚ್ಕೋತಾ ನಾನು ಇದನ್ನ ಲೇಪನ ಮಾಡ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ಸಬ್ಸ್ಕ್ರಿಪ್ಷನ್ ಮಾಡೋದನ್ನು ಮರಿಬೇಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡ್ತಾ ಹೋಗಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಅಂದರೆ ಪಕೋಡ ಹಿಟ್ಟು ಹಾಗೂ ಹಾಲಿನ ಮಿಶ್ರಣ ಈಗಾಗಲೇ ತುಂಬಾ ಪಾಪ್ಯುಲರ್ ಆಗಿರುವಂತಹ ಫೇಸ್ ಪ್ಯಾಕ್. ಆದರೆ ಇದರ ಬೆನಿಫಿಟ್ಸ್ ಎಷ್ಟರ ಮಟ್ಟಿಗೆ ಎಲ್ಲರಿಗೂ ಗೊತ್ತಿದೆ ಅಂತ ನನಗಂತೂ ಗೊತ್ತಿಲ್ಲ. ಇದು ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದರಲ್ಲಿ ಹಾಕಿಕೊಂಡಿರುವಂಥ ಹಾಲು ಕೂಡ ಮುಖವನ್ನು ಹೈಡ್ರೇಟ್ ಮಾಡುತ್ತೆ ಹಾಗೂ ಗ್ಲೋಯಿಯನ್ನಾಗಿ ಮಾಡುತ್ತೆ. ಮುಖದ ಮೇಲಿರುವಂತಹ ಗುಳ್ಳೆಗಳು, ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳನ್ನು ದೂರ ಮಾಡೋದಲ್ಲದೆ ಮುಖವನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಇದರಲ್ಲಿರುವಂತಹ ನ್ಯಾಚುರಲ್ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡಿ ಮುಖಕ್ಕೆ ನ್ಯಾಚುರಲ್ ಆಗಿ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು ಮುಖಕ್ಕೆ ನ್ಯಾಚುರಲ್ ಗ್ಲೋ ಕೊಡುತ್ತೆ. ಇಷ್ಟೆಲ್ಲ ಬೆನಿಫಿಷರಿ ಆಗಿರುವಂತಹ ಈ ಫೇಸ್ ಪ್ಯಾಕ್ ಮುಖಕ್ಕೆ ಗ್ಲೋ ಕೊಡೋದಲ್ಲದೆ ಮುಖದ ಮೇಲಿರುವಂತಹ ಬೇಡವಾದ ಕೂದಲುಗಳನ್ನು ಕೂಡ ದೂರ ಮಾಡುತ್ತೆ. ಕೆಲವರಿಗೆ ಹಾರ್ಮೋನಲ್ ಪ್ರಾಬ್ಲಮ್ಸಿಂದ ಕೆನ್ನೆಯ ಮೇಲೆ ಹಾಗೂ ಮೀಸೆ ಬರುವ, ಗಂಡು ಮಕ್ಕಳಿಗೆ ಮೀಸೆ ಬರುವ ಜಾಗದಲ್ಲೂ ಕೂಡ ಕೂದಲಿರುತ್ತೆ. ಹೆಣ್ಣು ಮಕ್ಕಳಿಗೂ ಕೂಡ ಚಿಕ್ಕ ಚಿಕ್ಕದಾಗಿ ಗಡ್ಡ ಬರುವಂಥ ಕೂಡ ಚಾನ್ಸಸ್ ಎಲ್ಲ ಇರುತ್ತೆ. ಅದನ್ನು ಕೂಡ ದೂರ ಮಾಡ್ಕೋಬೋದು. ಯಾಕಂದರೆ ಇದು ಹೇರ್ ಫಾಲಿಕಲ್ಸ್ನ ವೀಕ್ ಮಾಡುತ್ತೆ ಫ್ರೆಂಡ್ಸ್ ಈ ಒಂದು ಮಿಶ್ರಣ. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೋಬೋದು. ಮುಖದಲ್ಲಿ ಬೇಡವಾಗಿರುವಂಥ ಕೂದಲನ್ನ ನೀವು ಲೈಟಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಸ್ಕ್ರಬ್ಬಿಂಗ್ ಮಾಡ್ಕೋಬೋದು. ನೋಡಿ, ನಾನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಿ ಆಪೋಸಿಟ್ ಡೈರೆಕ್ಷನಲ್ಲಿ, ಆ ರೀತಿ ಸ್ಕ್ರಬ್ಬಿಂಗ್ ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ನಿಮಗೆ ಅನ್ವಾಂಟೆಡ್ ಹೇರ್ಸ್ ಕೂಡ ದೂರ ಆಗುತ್ತೆ. ಸೊ ಇದರಿಂದ ಟೂ ಇನ್ ಒನ್ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಬೇಡವಾದ ಕೂದಲುಗಳನ್ನ ಕೂಡ ನೀವು ದೂರ ಮಾಡ್ಕೋಬೋದು. ಅದು ಅಲ್ಲದೆ ಮುಖಕ್ಕೆ ಗುಳ್ಳೆಗಳ ಕಲೆಗಳನ್ನು ದೂರ ಮಾಡಿಕೊಂಡು ಮುಖಕ್ಕೆ ನೀವು ಗ್ಲೋಯಿಂಗ್ನ ಪಡ್ಕೊಂಡ್ಬಿಡ್ಬೋದು. ಟ್ರೈ ಮಾಡಿ. ಈಗ ಒಂದು ಟೆನ್ ಮಿನಿಟ್ಸ್ ಆದ ನಂತರ ಇದನ್ನ ಫೇಸ್ ವಾಶ್ ಮಾಡ್ಕೊಳ್ಳಿ. ರಿಮೂವ್ ಮಾಡಬೇಕಾದ್ರೆ ಸರ್ಕ್ಯುಲರ್ ಮೋಷನಲ್ಲಿ ಇದನ್ನ ಫೇಸ್ ವಾಶ್ ಮಾಡ್ಕೊಂಡು ಮಾಡ್ಕೊಂಡು ರಿಮೂವ್ ಮಾಡ್ಕೊಳ್ಳಿ. ನಾನು ಕೂಡ ಟೆನ್ ಮಿನಿಟ್ಸ್ ಆದ ನಂತರ ರಿಮೂವ್ ಮಾಡ್ಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's multipurpose channel. Again repeating, don't forget to subscribe and like my channel. ಮತ್ತೆ ಬಂದು ಕಾಣ್ತೀನಿ ಫ್ರೆಂಡ್ಸ್. ಆಫ್ಟರ್ ಟೆನ್ ಮಿನಿಟ್ಸ್ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ ನೋಡಿ. ತೋರಿಸ್ತೀನಿ. ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ. ಅನ್ವಾಂಟೆಡ್ ಹೇರ್ಸ್ ಕೂಡ ರಿಮೂವ್ ಮಾಡ್ಕೋಬೋದು. ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರಿ, ಏನು ಇಲ್ಲೆಲ್ಲ ಹಾರ್ಮೋನಲ್ ಪ್ರಾಬ್ಲಮ್ಸಿಂದ ಕೂದಲು ಬಂದಿರುತ್ತೆ, ಇಲ್ಲೆಲ್ಲ ಕೂದಲು ಬಂದಿರುತ್ತೆ ಹೆಣ್ಮಕ್ಳಿಗೆ, ಅದನ್ನ ಕೂಡ ನೀವು ಗಮನಾರ್ಹವಾಗಿ ದೂರ ಮಾಡ್ಕೋಬೋದು.
ಅಂದರೆ ಈ ರೀತಿ ಆಪೋಸಿಟ್ ಡೈರೆಕ್ಷನಲ್ಲಿ ಇದನ್ನ ನೀವು ಲೇಪನ ಮಾಡ್ಕೋಬೇಕು. ಖಂಡಿತವಾಗಿ ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಕಡಲೆ ಹಿಟ್ಟಲ್ಲಿ ಆ ಒಂದು ಪವರ್ ಇರುತ್ತೆ, ಜೊತೆಗೆ ಬ್ರೈಟನಿಂಗ್ ಪ್ರಾಪರ್ಟಿ ಕೂಡ ಸಿಗುತ್ತೆ. Because ಇದರಲ್ಲಿ ನಾವು ಹಾಲನ್ನ ಹಾಕೊಂಡಿರ್ತೀವಿ, ಮೊಡವೆ ಗುಳ್ಳೆಗಳು ಕೂಡ ದೂರ ಆಗುತ್ತೆ. ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ ನೋಡಿ ಯಾವ ರೀತಿ ಬ್ರೈಟನಿಂಗ್ ಪ್ರಾಪರ್ಟಿ ಸಿಕ್ಕಿದೆ, ಸಖತ್ತು ಗ್ಲೋ ಸಿಕ್ಕಿದೆ ಸ್ಕಿನ್ಗೆ ನೋಡಿ. ಇದರಿಂದ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು, ಗುಳ್ಳೆಗಳಿಂದಾಗಿರುವಂತಹ ಮಾರ್ಕ್ಗಳು ಇರುತ್ತೆ, ತುಂಬ ಅಸಹ್ಯವಾಗಿ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡ್ಕೋಬೋದು. ಸ್ಕಿನ್ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡ್ಕೋಬೋದು. ಬೆಳ್ಳಗೆರೆಯವರು ಜಾಸ್ತಿ ಇನ್ನು ಬೆಳ್ಳಗೆ ಒಂದು ಕಾಂಪ್ಲೆಕ್ಷನ್ ಸಿಗುತ್ತೆ. ಸ್ವಲ್ಪ ಕಾಂಪ್ಲೆಕ್ಷನ್ ಸ್ವಲ್ಪ ಡಲ್ಲಿರೋರು ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡ್ಕೋಬೋದು. ಸೊ ಇದೆಲ್ಲ ಇದರಿಂದ ನಿಮಗೆ ಬೆನಿಫಿಟ್ ಸಿಗುತ್ತೆ. ಕೇವಲ ಎರಡೇ ಎರಡು ವಸ್ತುಗಳು. ದಿನಕ್ಕೆ ಬೇಕಾದ್ರೆ ನೀವು ಎರಡು ಸರಿ ಕೂಡ ಇದನ್ನ ಲೇಪನ ಮಾಡ್ಕೋಬೋದು. ಅಂದರೆ ಜಾಸ್ತಿ ರಫಾಗಿ ಉಜ್ಕೋಬೇಡಿ, ಸ್ಮೂತಾಗಿ ಇದನ್ನ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಇರುತ್ತೆ ಇದರಲ್ಲಿ, ಇದನ್ನ ಮಾಡ್ಕೋಬೇಕು. ಸೊ ಸ್ಲೈಟಾಗಿ ನೀವು ಬೇಕಾದರೆ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಂಡ್ಬಿಡ್ಬೋದು, ಇಲ್ಲ ಅಂದರೆ ಬೇಡ, ನೋ ಪ್ರಾಬ್ಲಮ್. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ, ರಿಸಲ್ಟ್ ಪಡ್ಕೊಳ್ಳಿ. ನೋಡ್ಕೊಂಬಂದ್ರಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಡೆ ಅಂತ. ನಿಮ್ಮ ಮುಂದೆ ಅಪ್ಲೈ ಮಾಡಿಕೊಂಡೆ ನಾನು ಇದನ್ನ ವೀಡಿಯೋನ ಮಾಡಿಕೊಂಡು ತಕ್ಷಣ ಅಪ್ಲೈ ಮಾಡ್ಕೊತಾ ಇರ್ತೇವೆ. ಆ ತಕ್ಷಣ ಫೇಸ್ ವಾಶ್ ಮಾಡಿಕೊಂಡು ನನ್ನ ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ, I promise. Lipstick ಒಂದು ಬಿಟ್ಟರೆ ಏನೇನು ಹಚ್ಕೊಂಡಿಲ್ಲ. ಈ ಒಂದು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಸಖತ್ತಾಗಿರುವಂಥ ಗ್ಲೋ ಸಿಕ್ಕಿದೆ. ತಕ್ಷಣಕ್ಕೆ ನಾನು ನಿಮಗೆ ತೋರಿಸಿ, ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡೆ. ಅದಾದ ತಕ್ಷಣ ನಾನು ಡ್ರೆಸ್ ಹಾಕ್ಕೊಂಡು ಈ ಒಂದು ಇಂಟ್ರೋ ಕೊಡ್ತಾ ಇದ್ದೀನಿ. ಒಳ್ಳೆ ಗ್ಲೋ ಸಿಕ್ಕಿದೆ. ಆ್ಯಸ್ I told you, ಇದನ್ನ ದಿನ ಕೂಡ ನೀವು ಹಚ್ಕೊಂಡ್ಬಿಡ್ಬೋದು, ದಿನ ಬೇಡ ದಿನ ಹಚ್ಕೋಬೋದು. ವಾರಕ್ಕೆ ಅಟ್ಲೀಸ್ಟ್ ವೀಕೆಂಡಲ್ಲೂ ಕೂಡ ನೀವು ಟೂ ಟೈಮ್ಸ್ ಹಚ್ಕೊಂಡ್ಬಿಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನ ಹಚ್ಕೊಳ್ಳಿ. ಆ್ಯಂಡ್ ಡ್ರೈ ಸ್ಕಿನ್ನವ್ರು ಮಾತ್ರ ಇದಕ್ಕೆ ವಾರಕ್ಕೆ ಟೂ ಟೈಮ್ಸ್ ಸಾಕು. Because ಇದನ್ನ that means ಡರ್ಟ್ನ ರಿಮೂವ್ ಮಾಡೋದು ಒಂದು ಪ್ರಾಪರ್ಟಿ ಹೊಂದಿದೆ ಈ ಒಂದು ಫೇಸ್ ಪ್ಯಾಕ್. ಅನ್ವಾಂಟೆಡ್ ಹೇರ್ಸ್ ಇಲ್ಲೆಲ್ಲ ಇರುತ್ತೆ, ಇಲ್ಲೆಲ್ಲ ಇರುತ್ತೆ, ಅದನ್ನ ಕೂಡ ದೂರ ಮಾಡುತ್ತೆ. ಸೊ ತುಂಬಾ ಈಸಿ, ತುಂಬಾ ಸುಲಭವಾಗಿ ಹಚ್ಕೊಂಡ್ಬಿಡ್ಬೋದು ಪ್ರಿಪೇರ್ ಮಾಡಿಕೊಂಡು ಮನೆಯಲ್ಲಿ ಅಂತ ಹೇಳ್ತಾ, ಹೋಪ್ ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಯಿತು. ಯೂಸ್ಫುಲ್ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ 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 thanks ಅಂತ ಹೇಳ್ತಾ, ಆದಷ್ಟು ಬೇಗ ಟೆನ್ ತೌಸಂಡ್ ಸಬ್ಸ್ಕ್ರಿಪ್ಷನ್ ಆಗ್ತಾ ಇದ್ದಾರೆ. ಒಂದು ಟೆನ್ ತೌಸಂಡ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಬೇಗನೆ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, you all take care, bye.